ಸ್ನೇಹಿತರೆ ನಮಸ್ತೆ, ನಾನು ಸಿದ್ದು ಅಂತ ಮಾತಾಡ್ತಾ ಇರೋದು ನೆಟ್ಸರ್ಫ್ ಕಂಪ್ನಿಯಿಂದ. ಇವತ್ತು ನಾವು ತೋರಿಸ್ತಾ ಇರೋ ತೋಟ ನಮ್ಮದೇ ತೋಟ. ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ ಇಪ್ಪತ್ತೆರಡರಲ್ಲಿ ಸ ಹಾಕಿದ್ದಿದ್ದು ಅಡಿಕೆ ತೋಟ. ಇಲ್ಲಿಗೆ ಎರಡು ವರ್ಷ ಮೂರು ತಿಂಗಳಾಗಿದೆ. ನೋಡ್ಬೋದು ನೀವು ಹೇಗಿದೆ ಅಂತ. ಇದು ಎಲ್ಲ ನಮ್ಮದು ನೆಟ್ಸರ್ಫ್ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡಿಯೇ ಬೆಳೆಸಿರೋ ತೋಟ ನೋಡಿ. ನಾವು ನೆಲಕ್ಕೆ ಎನ್ ಪಿ ಕೆ, ಶೇತು, ಕಲ್ಚರ್ ಬಳಸಿದ್ವಿ ಫಸ್ಟ್ ಟೈಮು. ಮತ್ತು ಸೆಕೆಂಡ್ ಟೈಮ್ ಕೂಡ ಆರು ತಿಂಗಳು ಆರು ಆರು ತಿಂಗಳಾಗಲಿಲ್ಲ, ಒಂದು ವರ್ಷ ಗ್ಯಾಪಲ್ಲಿ ಸ್ವಲ್ಪ ಏನೋ ಪ್ರಾಬ್ಲಮ್ ಆಯಿತು ಪ್ರಾಡಕ್ಟು. ಹಾಗಾಗಿ ಮತ್ತೆ ಒಂದು ವರ್ಷ ಬಿಟ್ಟು ಬಳಸಿದ್ವಿ ನಾವು. ಬಳಸುವಾಗ ಆವಾಗಲೇ ಮತ್ತು N P K N P K culture, Setu ಮತ್ತು ಎರಡು ಪ್ರಾಡಕ್ಟ್ ಹೊಸ ಬಂದವು, ಜಿಂಕು, ವ್ಯಾಮು ಅಂತ, ಅವನ್ನ ಕೂಡ ಬಳಸಿದ್ವಿ. ಸ್ಪ್ರೇ ಕೂಡ ಎರಡು ಟೈಮ್ ಮಾಡಿದ್ವಿ ನಾವು. ಸ್ಟಿಮ್ರಿಚ್ಚು ಮತ್ತು ಬಯೋ ನೈಂಟಿ ನೈನು, ರ್ಯಾಪಪ್ಪು, ಆ್ಯಂಟಿವೈರಲ್ ಅಂತ ಸ್ಪ್ರೇ ಮಾಡಿದ್ವಿ. ನೋಡ್ಬೋದು ನೀವೇ ಕಲರ್ ಹೆಂಗಿದೆ ಅಂತ. ಎಲೆ ಗರಿ ಎಲ್ಲ ನೋಡಿ ಎಷ್ಟು ಕಲರ್ ಇದೆ ನೋಡಿ, ಎಷ್ಟು ಸುಂದರವಾಗಿ ಕಾಣುತ್ತೆ ನೋಡಿ ನೀವೇ ತೋಟ. ಇದು ಎರಡು ವರ್ಷ ಮೂರು ತಿಂಗಳಿಗೆ ನೋಡಿ ಯಾವ ಥರ ಬಂದಿದೆ ಅಂತ ತೋಟ. ನೆಟ್ಸರ್ಫ್ ಕಂಪ್ನಿಯ ಎಲ್ಲ ಪ್ರಾಡಕ್ಟ್ಗಳು ತುಂಬ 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 ಒಳ್ಳೆ ರಿಸಲ್ಟ್ ಇದೆ. ಎಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳೇ ನೋಡ್ಬೋದು. ಮತ್ತಿನ್ನೊಂದು ಏನು ವಿಶೇಷ ಅಂದರೆ ನಮ್ಮದು ಆಗಲೇ ಹೊಂಬಾಳೆ ಕೂಡ ಹೊಡೆದಿದೆ ನೋಡಿರಿ. ಇದರಲ್ಲಿ ಎರಡು ಹೊಂಬಾಳೆ ಹೊಡೆದಿದೆ ಅಲ್ಲೇ ನೋಡಿ, ಎಣಿಸ್ಬೋದು ಎಷ್ಟು ಗಣ್ಣಿಗೆ ಹೊಡೆದಿದೆ ಅಂತ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟನೇ ಗಣ್ಣಿಗೆ ಹೊಡೆದಿದೆ ಅಲ್ಲ. ಎಂಟನೇ ಗಣ್ಣಿಗೆ ಹೊಡೆದು ನೋಡಿರಿ, ಅದು ಆಲ್ರೆಡಿ ಕಾಯಿ ಕಚ್ತಾ ಇದೆ ಚಿಕ್ಕದಾಗಿ. ಮತ್ತು ಒಂಬತ್ತನೇದಕ್ಕೆ ಮತ್ತೆ ಹೊಡೆದಿದೆ. ಇದೇ ಥರ ಸುಮಾರು ಹೊಡೆದಿದೆ ನೋಡಿರಿ. ಇಲ್ಲೊಂದು ಹೊಡೆದಿದೆ, ಹೀಗೆ ಸುಮಾರು ಹೊಡೆದಿದೆ ಅಲ್ಲ ಆಗಲೇ ನೋಡ್ಬೋದು. ಇದು ಒಂದೇ ಅಂತಲ್ಲ, ಬಡ್ಡೆ ನೋಡಿರಿ ಯಾವ ಥರ ಸೈಜ್ ಇದೆ ಅಂತ ನೋಡಿ. ನೋಡಿರಿ ಬಡ್ಡೆ ಹೆಂಗಿದೆ ಅಂತ ನೋಡಿರಿ, ಎಷ್ಟು ಕಲರ್ ಇದೆ ಎಲ್ಲ ಗಿಡ.
ನೋಡ್ರಿ, ಎರಡು ವರ್ಷ ಮೂರು ತಿಂಗಳಿಗೆ ಹೆಂಗಿದೆ ಅಂತ ತೋಟ. ಸಾವಯವ ಕೃಷಿ ಮಾಡುವಂಥವ್ರು ಯಾರು ಬೇಕಾದರೂ ಸಂಪರ್ಕಿಸ್ಬೋದು ನಮ್ಮನ್ನು. ನಮ್ಮ ನಂಬರ್ ಬಂದುಬಿಟ್ಟು nine eight four double five double two seven six two, ತೊಂಬತ್ತೆಂಟು ನಲವತ್ತೈದು ಐವತ್ತೆರಡು ಇಪ್ಪತ್ತೇಳು ಅರವತ್ತೆರಡು. ಕಾಲ್ ಮಾಡ್ಬೋದು ಎಲ್ಲಿ ಆದರೂ. ನಾವು ಬಂದು ಅಲ್ಲಿಗೆ ವಿಸಿಟ್ ಕೊಟ್ಟು ಪ್ರಾಡಕ್ಟ್ನ ಮಾಹಿತಿ ತಿಳಿಸಿ ಪ್ರಾಡಕ್ಟ್ ಕೊಡ್ತೀವಿ ನಿಮಗೆ. ನೋಡಿರಿ ಹೆಂಗಿದೆ ಅಂತ.